ವೀಕ್ಷಕರೇ ನಮಸ್ಕಾರ, Star Kannada News ಚಾನಲ್ಗೆ ಸ್ವಾಗತ. Challenging star D boss Darshan ರವರು ಶತದಿನೋತ್ಸವವನ್ನು ಪೂರೈಸಿದ್ದಾರೆ ಜೈಲಿನಲ್ಲಿ. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ Darshan ರವರ ಜೈಲು ಸೇರಿ ಈಗ ಬರೋಬ್ಬರಿ ನೂರ ಐದು ದಿನಗಳಾಗಿವೆ. ಎರಡನೇ ಬಾರಿಗೆ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾದ್ರಲ್ಲ Darshan ರವರು. ಮೊದಲ ಬಾರಿಗೆ ಜೈಲು ಪಾಲಾಗಿದ್ದ ನಟ Darshan ರವರು ನಂತರ ಬೇಲ್ ಮೇಲೆ ಹೊರಬಂದಿದ್ರು. ನಂತರ ಮತ್ತೊಂದ್ಸರಿ ಬೇಲ್ ಕ್ಯಾನ್ಸಲ್ ಆಗಿ Darshan ರವರು ಮತ್ತೆ ಜೈಲು ಪಾಲಾಗಿದ್ರು. ಪೊಲೀಸರು ಆಗ ಮತ್ತೆ ಅರೆಸ್ಟ್ ಮಾಡಿದ್ರು Darshan ರವರನ್ನ. Darshan ರವರನ್ನ ಸೇರಿ ಏಳು ಆರೋಪಿಗಳನ್ನ ಬೇಲ್ ಅನ್ನ ರದ್ದುಪಡಿಸಿದ್ರು. ಆಗಸ್ಟ್ ಹದಿನಾಲ್ಕರಂದು ಜಾಮೀನು ರದ್ದಾಗಿತ್ತು. ಅಂದೇ ಪೊಲೀಸರು Darshan ರವರನ್ನ ಅರೆಸ್ಟ್ ಮಾಡಿರ್ತಾರೆ. ಈಗ ಶತದಿನೋತ್ಸವವನ್ನು ಪೂರೈಸಿದ್ದಾರೆ. ಬರೋಬ್ಬರಿ ನೂರು ನೂರ ಐದು ದಿನವನ್ನು ಕಳೆದಿದ್ದಾರೆ. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿ ಕೊಲೆ ಮಾಡಿದಂತ ಆರೋಪದ ಪ್ರಕರಣದಲ್ಲಿ ಈಗಾಗಲೇ ಟ್ರಯಲ್ ಹಂತಕ್ಕೆ ಬಂದು ತಲುಪಿರುವಂತದ್ದು Darshan ರವರು ಈಗ ಮತ್ತೆ ಜೈಲು ಪಾಲು ಆದ್ಮೇಲೆ ಬರೋಬ್ಬರಿ ನೂರ ಐದು ದಿನಗಳನ್ನು ಪೂರೈಸಿದ್ದಾರೆ. ಒಂದ್ ಕಡೆ ನೋಡಿದರೆ Darshan ರವರ ಡೆವಿಲ್ ಸಿನಿಮಾದ ಪ್ರಚಾರವು ಸ್ವತಃ ಅಭಿಮಾನಿಗಳೇ ಪ್ರಮೋಷನ್ ಮಾಡ್ತಕ್ಕಂಥದ್ದು ಮತ್ತು ವಿವಿಧ ನಟರ ಬೆಂಬಲ ಕೂಡ ಈ ಸಿನಿಮಾಕ್ಕಿದೆ ಅಂತ ಅನ್ಬೋದು. ಬರೋಬ್ಬರಿ ಡಿಸೆಂಬರ್ ಹನ್ನೆರಡಕ್ಕೆ ಬರಬೇಕಾದ the devil cinema ಒಂದು ದಿನ ಮುಂಚೆನೆ ಬರ್ತಾ ಇದೆ. ಅಂದ್ರೆ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಬರ್ತಾ ಇದೆ. ಕೆಲವು ಸುದ್ದಿ ವಾಹಿನಿಗಳು ಕೂಡ ಸಿನಿಮಾ ಬಿಡುಗಡೆ ಆಗುವ ವೇಳೆಗೆ Darshan ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಈ ಕಡೆ ನಟ Darshan ರವರು ಜೈಲು ಸೇರಿ ಬರೋಬ್ಬರಿ ನೂರ ಐದು ದಿನಗಳು ಆಗಿವೆ. ಇದು ಕೂಡ ಅಭಿಮಾನಿಗಳ ಮನಸ್ಸಿನಲ್ಲಿ ಗಾಢವಾಗಿ ಕುಳಿತಿರುವ ವಿಷಯ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಈ ಲೆಕ್ಕಾಚಾರ Darshan ರವರ ಅಪ್ಪಟ ಅಭಿಮಾನಿಗಳಲ್ಲಿ ಇದ್ದೇ ಇರುತ್ತದೆ. ಓ, ನಮ್ಮ ಬಾಸ್ ಅವರು ಜೈಲು ಸೇರಿ ಬರೋಬ್ಬರಿ ನೂರ ಐದು ದಿನಗಳಾಯಿತು, ಶಿವನೇ ಯಾವಾಗ ನಮ್ಮ ಬಾಸ್ ಅವರು ಬಿಡುಗಡೆ ಆಗ್ತಾರೆ ಅನ್ನೋ ವಿಚಾರ ಕೂಡ ಅವರಲ್ಲಿ ಬಂದಿರುತ್ತೆ. ಯಾಕಂದರೆ ಈ ಸಮಯದಲ್ಲಿ ಡೆವಿಲ್ ಸಿನಿಮಾ ಕೂಡ ಬಿಡುಗಡೆ ಆಗ್ತಾ ಇದೆಯಲ್ಲ, ಅದಕ್ಕೆ ಈ ಲೆಕ್ಕಾಚಾರ ಸ್ಪಷ್ಟವಾಗಿ ಬರ್ತಾ ಇರ್ಬೋದು. ಒಂದ್ ಕಡೆ ನೋಡಿದರೆ Darshan ರವರ ಫೋಟೋಕ್ಕೆ ಪೂಜೆ ಮಾಡ್ತಾರೆ, ಸಿನಿಮಾದ ಪ್ರಚಾರವನ್ನು ಅಭಿಮಾನಿಗಳೇ ಮಾಡ್ತಾರೆ. ನಿಜಕ್ಕೂ Darshan ರವರು ಈ ವಿಷಯದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಪುಣ್ಯ ಮಾಡಿರ್ಬೇಕು ಅನ್ಸುತ್ತೆ. ಇದು ಈಗಿನ ನ್ಯೂಸ್ ಆಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಈ ಹೊಸ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ ಎನ್ನುತ್ತಾ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.